ಇನ್ನು ರೆಬಲ್ ಯತ್ನಾಳ್ ಟೀಮ್ ವಿರುದ್ಧವಾಗಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ರಾಯಚೂರು ಜಿಲ್ಲಾ ಕೋರ್ ಕಮಿಟಿ ಸಭೆಯಲ್ಲಿ ಕಿಡಿಕಾರಿದ್ರು ಜನ. ರಾಜ್ಯಾಧ್ಯಕ್ಷರ ವಿರುದ್ಧದ ಹೇಳಿಕೆಗಳನ್ನ ನಿಲ್ಲಿಸಬೇಕು, ಇಲ್ಲದೇ ಇದ್ರೆ ಪಕ್ಷದ ನಾಯಕರು ದಂಗೆ ಏಳಬೇಕಾಗುತ್ತೆ, ದೂರುಗಳಿದ್ರೆ ಹೈಕಮಾಂಡ್ಗೆ ಮುಟ್ಟಿಸಬೇಕಷ್ಟೇ. ಸಭೆಯಲ್ಲಿ ವಿಜಯೇಂದ್ರ ಪರ ಜಿಲ್ಲಾ ನಾಯಕರು ನಿಂತಿದ್ದಾರೆ. ರೆಬಲ್ ಯತ್ನಾಳ್ ಟೀಮ್ ವಿರುದ್ಧವಾಗಿ ಆಕ್ರೋಶ ವ್ಯಕ್ತವಾಗಿದೆ. ಇಲ್ಲಿ ರಾಯಚೂರಿನಲ್ಲಿ ಜಿಲ್ಲಾ ಕೋರ್ ಕಮಿಟಿ ಸಭೆ ನಡೀತಾ ಇತ್ತು. ಈ ಸಂದರ್ಭ ಜಿಲ್ಲಾ ನಾಯಕರು ಹೇಳಿರುವಂತಹ ಹೇಳಿಕೆಗಳಿದು. ರಾಜ್ಯಾಧ್ಯಕ್ಷರ ವಿರುದ್ಧದ ಹೇಳಿಕೆಗಳನ್ನು ನಿಲ್ಲಿಸಬೇಕು, ಇಲ್ಲದೇ ಇದ್ರೆ ಪಕ್ಷದ ನಾಯಕರು ದಂಗೆ ಏಳಬೇಕಾಗುತ್ತೆ, ದೂರುಗಳೇನಾದ್ರೂ ಇದ್ರೆ, ಸಮಸ್ಯೆ ಇದ್ರೆ ಹೈಕಮಾಂಡ್ಗೆ ಮುಟ್ಟಿಸ್ಬೇಕಷ್ಟೇ. ಹೀಗಂತ ಸಭೆಯಲ್ಲಿ ವಿಜಯೇಂದ್ರ ಪರ ಜಿಲ್ಲಾ ನಾಯಕರು ಬ್ಯಾಟ್ ಬೀಸಿದ್ದಾರೆ. ಒಂದಷ್ಟು ಜನ ವಿಜಯೇಂದ್ರ ಅವರ ಪರವಾಗಿ ಮತ್ತೊಂದಷ್ಟು ಜನ ವಿರೋಧವಾಗಿ ಹೇಳಿಕೆಗಳನ್ನ ಕೊಡ್ತಾ ಬಂದಿರೋದನ್ನ ಗಮನಿಸ್ತಾ ಇದ್ದೀವಿ ನಾವು. ಇದೀಗ ಯತ್ನಾಳ್ ಟೀಮ್ ವಿರುದ್ಧವಾಗಿಯೇ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಅದು ರಾಯಚೂರು ಜಿಲ್ಲಾ ಕೋರ್ ಕಮಿಟಿ ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ಏನೇನು ಹೇಳಿಕೆಗಳು ಕೇಳಿ ಬರ್ತಾ ಇದೆಯೋ ಅದು ನಿಲ್ಲಬೇಕು, ಆ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಇದೇ ರೀತಿಯಾಗಿ ಮುಂದುವರೆದ್ರೆ ಪಕ್ಷದ ನಾಯಕರೆಲ್ಲ ಸೇರಿ ದಂಗೆ ಏಳಬೇಕಾಗುತ್ತೆ. ಪಕ್ಷದಲ್ಲಿ ಏನಾದ್ರೂ ಸಮಸ್ಯೆ ಇದೆ, ಅಸಮಾಧಾನ ಇದೆ, ಇವುಗಳನ್ನ ಹೈಕಮಾಂಡ್ ಗಮನಕ್ಕೆ ತರಬೇಕು, ಅವ್ರುಗಳಿಗೆ ಆ ವಿಚಾರಗಳನ್ನ ಮುಟ್ಟಿಸ್ಬೇಕಷ್ಟೇ ಅನ್ನೋದಾಗಿ ಜಿಲ್ಲಾ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಅನೇಕ ಜನ ಹೇಳಿಕೆ ಕೊಟ್ಟು ಇವತ್ತು ರಾಜ್ಯಾಧ್ಯಕ್ಷರು ಇರ್ಬೋದು, ಇನ್ನೊಂದಿರ್ಬೋದು, ಈ ರೀತಿ ಹೇಳಿಕೆಗಳು ಕೊಡೋದ್ರಿಂದ ಪಕ್ಷದಲ್ಲಿ ಅನೇಕ ಸ್ವಲ್ಪ ಸಮಸ್ಯೆಗಳು ಉದ್ಭವಿಸ್ತಕ್ಕಂಥದ್ದು, ಕಾರ್ಯಕರ್ತರಲ್ಲಿ ಗೊಂದಲಗಳನ್ನು ಆಗ್ತಕ್ಕಂಥದ್ದನ್ನು ಇವತ್ತು ನಾವು ಕಾಣ್ತಾ ಇದೀವಿ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಇದೆಲ್ಲ ಸ್ಟಾಪ್ ಆಗಬೇಕು. ಯಾಕಂದರೆ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿ ಜಿಲ್ಲೆಗಳಲ್ಲಿರ್ತಕ್ಕಂಥ ಕಾರ್ಯಕರ್ತರು ಭಾಳಷ್ಟು ಬೇಜಾರು ಮಾಡ್ಕೊತಿದ್ದಾರೆ. ರಾಜ್ಯಾಧ್ಯಕ್ಷರ ಬಗ್ಗೆ ಮಾತನಾಡ್ತಕ್ಕಂಥದ್ದಾಗಲಿ, ರಾಜ್ಯ ಮೊದಲು ಪಕ್ಷ ಕಟ್ಟಿ ಬೆಳೆಸಿದಂಥವ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದಾಗಲಿ, ಇದು ನಿಲ್ಲಬೇಕಾಗಿದೆ. ಇದನ್ನು ನಿಲ್ಲಿಸ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಇವತ್ತು ನಮ್ಮ ರಾಜ್ಯ ಹೈಕಮಾಂಡ್ ಇರ್ಬೋದು, ಇವತ್ತು ರಾಷ್ಟ್ರೀಯ ಹೈಕಮಾಂಡದ ಇದ್ರ ಮೇಲೆ ಒತ್ತಡವನ್ನು ಹಾಕ್ತಾ ಇದೀವಿ ನಾವು. ಇದು ನಿಲ್ಲಬೇಕು. ಪಕ್ಷ ಸಂಘಟನೆ ಆಗ್ತಾ ಇದೆ, ನಮ್ಮ ಪಕ್ಷ ಬಹಳ ಬಲಿಷ್ಠವಾಗಿದೆ, ಶಕ್ತಿಯುತವಾಗಿದೆ. ಅದನ್ನು ನಾವು ಬೇರೆದವರಾದರೂ ದುರುಪಯೋಗ ತಗೋಬಾರ್ದು. ಅದಕ್ಕಾಗಿ ಮುಂದೆ ಬರುವ ಚುನಾವಣೆಗಳಲ್ಲಿ ಯಾವುದೇ ಪರಿಣಾಮ ಬೀರಬಾರ್ದು, ಅಡ್ಡ ಪರಿಣಾಮ ಬೀರಬಾರ್ದು. ಹೀಗಾಗಿ ರಾಜ್ಯಾಧ್ಯಕ್ಷರ ಮೇಲೆ ಯಾವುದೇ ಆಪಾದನೆ ಮಾಡ್ತಕ್ಕಂಥದ್ದಾಗಲಿ, ಅವ್ರ ಮೇಲೆ ಹೇಳಿಕೆಗಳು ಕೊಡ್ತಕ್ಕಂಥದ್ದಾಗಲಿ, ಅವ್ರ ಬಗ್ಗೆ ಮನಸ್ಸು ನಿಂದಿಸಿ ಮಾತಾಡ್ತಕ್ಕಂಥದ್ದಾಗಲಿ, ಇದಕ್ಕೆ ನಿಲ್ಲಬೇಕು ಅಂತಕ್ಕಂಥದ್ದನ್ನ ಹೇಳಿಕೆ ಕೊಡೋಂಥವ್ರ ಮೇಲೆ ನಾವು ಮನವಿ ಮಾಡ್ಕೊಂತೀವಿ. ಮೊದಲು ಫಸ್ಟ್ ಇದು ನಿಲ್ಲಬೇಕು. ನಿಲ್ಲದೇ ಇದ್ದರೆ ಇದು ಪಕ್ಷದಲ್ಲಿ ದೊಡ್ಡ ಸಮಸ್ಯೆಗಳನ್ನು ಉದ್ಭವಿಸ್ತದೆ ಅಂತಕ್ಕಂಥದ್ದು ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಇದು ಕಂಪ್ಲೀಟ್ ಪೂರ್ಣ ಆಗಿ ಒಕ್ಕಟ್ಟಿನಿಂದ ಪಕ್ಷವನ್ನು ಕಟ್ಟಿ ಬೆಳೆಸ್ತಕ್ಕಂಥದ್ದು ಎಲ್ಲರೂ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದು ಇವತ್ತು ತೀರ್ಮಾನ ಕೂಡ ನಾವು ಮಾಡಿದ್ದೀವಿ. ಖಂಡಿತವಾಗಿ ಆ ಕೆಲಸವನ್ನು ನಾವು ಮಾಡ್ತೀವಿ. ಇವತ್ತು ಅನೇಕ ಜನ ಹೇಳಿಕೆ ಕೊಟ್ಟು ಇವತ್ತು ರಾಜ್ಯಾಧ್ಯಕ್ಷರು ಇರ್ಬೋದು, ಇನ್ನೊಂದಿರ್ಬೋದು, ಈ ರೀತಿ ಹೇಳಿಕೆಗಳು ಕೊಡೋದ್ರಿಂದ ಪಕ್ಷದಲ್ಲಿ ಅನೇಕ ಸ್ವಲ್ಪ ಸಮಸ್ಯೆಗಳು.